ನಮಸ್ಕಾರ. 10ನೇ ತರಗತಿಯ ವಿಜ್ಞಾನ ವಿಷಯದ 2024ರ ಹೊಸ ಪಠ್ಯಪುಸ್ತಕ ಭಾಗ 1 ಮತ್ತು ಭಾಗ 2 ಇರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಎರಡೂ ಪಠ್ಯಪುಸ್ತಕಗಳಲ್ಲಿರುವಂತಹ ಅಧ್ಯಾಯಗಳಿಗೆ ಸಂಬಂಧಿಸಿದಂತೆ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ. ಈ ಒಂದು ಭಾಗ 1 ಪರಿವಿಡಿಯಲ್ಲಿ ಗಮನಿಸಿದಾಗ ಕ್ರಮ ಸಂಖ್ಯೆ ಕೊಟ್ಟಿರುವಂತದ್ದಾಗಿದೆ, NCERT ಅಧ್ಯಾಯದ ಸಂಖ್ಯೆ ಕೊಟ್ಟಿರುವಂತದ್ದಾಗಿದೆ, ಅಧ್ಯಾಯಗಳ ಹೆಸರು, ಪುಟ ಸಂಖ್ಯೆ ಕೊಟ್ಟಿರುವಂತದ್ದು ಆಗಿದೆ. ಇಲ್ಲಿ ಮೊದಲನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 1 ಇರುವಂತದ್ದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಇರುವಂತದ್ದಾಗಿದೆ. ಎರಡನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 2 ಇರುವಂತದ್ದು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಇರುವಂತದ್ದಾಗಿದೆ. ಮೂರನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 5 ಇರುವಂತದ್ದು ಜೀವಕ್ರಿಯೆಗಳು ಇರುವಂತದ್ದಾಗಿದೆ. ನಾಲ್ಕನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 6 ನಿಯಂತ್ರಣ ಮತ್ತು ಸಹಭಾಗಿತ್ವ ಇರುವಂತದ್ದಾಗಿದೆ. ಐದನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 11 ವಿದ್ಯುತ್ ಶಕ್ತಿ ಇರುವಂತದ್ದಾಗಿದೆ. ಇನ್ನು ಆರನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 12 ಇರುವಂತದ್ದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಿರುವಂತದ್ದಾಗಿದೆ. ಹೀಗೆ ಅಧ್ಯಾಯಗಳ ಸಂಖ್ಯೆ 6 ಇಲ್ಲಿರುವಂತದ್ದು ಆಗಿದೆ. ಇಲ್ಲಿ ಉತ್ತರಗಳು ಕೊಟ್ಟಿರುವಂತದ್ದಾಗಿದೆ. ಇನ್ನು ಭಾಗ 2 ಪಠ್ಯಪುಸ್ತಕವನ್ನು ಗಮನಿಸಿದಾಗ ಇಲ್ಲೂ ಸಹ ಕ್ರಮ ಸಂಖ್ಯೆ ಇದೆ, NCERT ಅಧ್ಯಾಯ ಸಂಖ್ಯೆ ಇದೆ, ಅಧ್ಯಾಯಗಳ ಹೆಸರಿದೆ, ಪುಟ ಸಂಖ್ಯೆ ಇರುವಂತದ್ದಾಗಿದೆ. ಮೊದಲನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 3 ಇರುವಂತದ್ದು ಲೋಹಗಳು ಮತ್ತು ಅಲೋಹಗಳು ಇರುವಂತದ್ದಾಗಿದೆ. ಎರಡನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 4 ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಇರುವಂತದ್ದಾಗಿದೆ. ಮೂರನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 7 ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ ಇರುವಂತದ್ದು. ಇನ್ನು ನಾಲ್ಕನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 8 ಇರುವಂತದ್ದು ಅನುವಂಶೀಯತೆ ಇರುವಂತದ್ದಾಗಿದೆ. ಐದನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 9 ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಇರುವಂತದ್ದಾಗಿದೆ. ಆರನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 10 ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿರುವಂತದ್ದಾಗಿದೆ. ಇನ್ನು ಏಳನೇ ಕ್ರಮ ಸಂಖ್ಯೆಯಲ್ಲಿ ಅಧ್ಯಾಯ 13 ನಮ್ಮ ಪರಿಸರ ಇರುವಂತದ್ದಾಗಿದೆ. ಇಲ್ಲಿ ಉತ್ತರಗಳು ಇರುವಂತದ್ದು ಆಗಿದೆ. ಹೀಗೆ 7 ಅಧ್ಯಾಯಗಳು ಈ ಭಾಗ 2ರಲ್ಲಿ ಇರುವಂತದ್ದಾಗಿದೆ. ಭಾಗ 1ರಲ್ಲಿ 6 ಅಧ್ಯಾಯಗಳು, ಭಾಗ 2ರಲ್ಲಿ 7 ಅಧ್ಯಾಯಗಳು ಇಲ್ಲಿರುವಂತದನ್ನ ನೋಡ್ತೇವೆ ನಾವು. ಇನ್ನು ಇತರ ತರಗತಿಯ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ, ಇತರ ವಿಷಯಕ್ಕೆ ಸಂಬಂಧಿಸಿದಂತಹ ಪಠ್ಯಪುಸ್ತಕಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.